ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಮಂಡ್ಯದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ.
ಹೌದು.
ಹಾಗಾಗಿ ತಾವು ಕೂಡ ಒಬ್ಬರು ಬರಹಗಾರರಾಗಿದ್ದೀರಿ ಹಾಗೂ ಸಾಹಿತಿಗಳಾಗಿದ್ದೀರಿ.
ಹಾಂ.
ಈ ಒಂದು ಸಾಹಿತ್ಯದ ಒಂದು ಸಮ್ಮೇಳನದ ಕುರಿತು ಒಂದಿಷ್ಟು ಮಾಹಿತಿಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಹಾಂ. ನಮಸ್ಕಾರ ಪ್ರಿಯ ವೀಕ್ಷಕರೇ.
ಹ್ಞೂ,
ಸಂದರ್ಶಕರು ಇವತ್ತು ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನಿಜವಾಗ್ಲೂ ಕೂಡ ಇದೇ 20, 21 ಮತ್ತು 22ನೇ ತಾರೀಕು 3 ದಿನಗಳ ಕಾಲ ನಡೀತಾ ಇರ್ತಕ್ಕಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಭಾಳ ಅದ್ಧೂರಿಯಾಗಿ ನಮ್ಮ ಮೈಸೂರು ಪ್ರಾಂತ್ಯದ ಸಕ್ಕರೆ ನಗರ ಆಗಿರ್ತಕ್ಕಂಥ ಮಂಡ್ಯ ನಗರದಲ್ಲಿ ಆಯೋಜನೆಗೊಂಡು ಸಂಘಟಿತರಾಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಇವತ್ತು ಮಂಡ್ಯ ಜಿಲ್ಲೆ ಎಲ್ಲವೂ ಕೂಡ ಇವತ್ತು ತೊಳೆದು ಸಿಂಗರಿಸಿದಂಥ ಮಧುವಿನಗಿತ್ತಿಯಂತೆ ಕಾಣ್ತಾ ಇದೆ.
ಹೌದು.
ಅದ್ಧೂರಿಯಾಗಿರ್ತಕ್ಕಂಥ ರಂಗಮಂಟಪದಲ್ಲಿ ಸಾಹಿತ್ಯ ಸಮ್ಮೇಳನಗಳು, ಚರ್ಚೆ, ಸಂವಾದ, ಗೋಷ್ಠಿ ಹಾಗೂ ಹಲವಾರು ರಾಜ್ಯ ಮಟ್ಟದ ಗಣ್ಯರು, ಗಣ್ಯಾತಿ ಗಣ್ಯರನ್ನು ಪುರಸ್ಕಾರವನ್ನು ನೀಡುವ ಮೂಲಕ ಸನ್ಮಾನಿಸಿ ಮತ್ತು ಸಾಹಿತ್ಯ ಚಟುವಟಿಕೆಗಳ ಬಗ್ಗೆ, ಸಾಂಸ್ಕೃತಿಕ ವೈಭವ, ಪರಂಪರೆಯ ಬಗ್ಗೆ ಹಂಚಿಕೊಳ್ಳುವಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಕಾರ್ಯಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಕರ್ನಾಟಕ ಸರ್ಕಾರ ಕೈ ಹಾಕಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಹೆಮ್ಮೆ ಪಡುವಂಥ ವಿಚಾರ. ನಾನು ಒಬ್ಬ ಚಾಮರಾಜನಗರ ಜಿಲ್ಲೆಯ ಪ್ರತಿನಿಧಿಯಾಗಿ ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಒಂದೇ ಒಂದು ಬೇಸರ ತರುವಂಥ ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯ ಸಾಹಿತ್ಯ ಪರಿಷತ್ನ ಸಮಿತಿಯವರಾಗಲಿ ಅಥವಾ ನಮ್ಮ ತಾಲೂಕಿನ ಸಾಹಿತ್ಯ ಪರಿಷತ್ನ ಸಮಿತಿಯವರಾಗಲಿ, ಅಧ್ಯಕ್ಷರು ಅಥವಾ ಅಲ್ಲಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಕಾರ್ಯಕಾರಿ ಮಂಡಳಿಯವರು ಒಂದು ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿಲ್ಲ, ಅಥವಾ ನಮ್ಮನ್ನು ಬರಹಗಾರರಾಗಿ ಅಥವಾ ಸಾಹಿತ್ಯ ಚಟುವಟಿಕೆಯಲ್ಲಿರ್ತಕ್ಕಂಥ ನೀವೆಲ್ಲರೂ ಬನ್ನಿ, ಸಮ್ಮೇಳನದಲ್ಲಿ ಭಾಗವಹಿಸಿ ಅಂತಕ್ಕಂಥ ಒಂದು ಆಹ್ವಾನವೂ ಇಲ್ಲ. ಯಾರು ನಮ್ಮನ್ನು ಕರೀಲಿವರು ಕೂಡ ಯಾರೂ ಇಲ್ಲ. ಏನು ನಡೀತಾ ಇದೆ, ಎಲ್ಲಿ ಹೋಗಬೇಕು, ಹೇಗೆ ನಾವೆಲ್ಲರೂ ಅಲ್ಲಿ ಸಂಘಟಿತರಾಗಬೇಕು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಡೋರೆ ಯಾರೂ ಇಲ್ಲ. ಅಂಥ ಒಂದು ತಿರಸ್ಕೃತ ಒಂದು ವ್ಯವಸ್ಥೆ ಆಗ್ಬಿಟ್ಟಿದೆ ನಮ್ಮ ಜಿಲ್ಲೆನಲ್ಲಿ. ನಾನು ಮೊದಲೊಂದು ದಿನನೂ ಹೇಳಿದಾಗ ಕೂಡ ನಾವೇನು ಅವ್ರೇನು ಟೀಕೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಏನಲ್ಲ. ಇವತ್ತು ಅಖಿಲ ಭಾರತ ರಾಷ್ಟ್ರೀಯ ಮಟ್ಟದ ಒಂದು ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಆ ಸಮ್ಮೇಳನಕ್ಕೆ ಚಾಮರಾಜನಗರ, ಮೈಸೂರು, ಹಾಸನ್ ಹಾಗೂ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆಯಿಂದ ಬರಬೇಕಾಗಿ ಬರ್ತಾರೆ. ಅಲ್ಲಿ ನಮ್ಮ ಜಿಲ್ಲೆಯ ಒಂದು ಪ್ರತಿಭೆಯನ್ನು ಕೂಡ ನಾವೆಲ್ಲರೂ ತೋರಿಸ್ಬೇಕಾಗಿತ್ತು. ನಮ್ಮ ಜಿಲ್ಲೆನಲ್ಲೂ ಕೂಡ ವಿವಿಧ ಬರಹಗಾರರಾಗಿರ್ತಕ್ಕಂಥ ಕವಿಗಳಿದ್ದಾರೆ, ಬರಹಗಾರರಿದ್ದಾರೆ, ಕಾದಂಬರಿಕಾರಿದ್ದಾರೆ, ಸಂಸ್ಕೃತಿ ಚಿಂತಕರಿದ್ದಾರೆ, ಹಲವಾರು ಜನಪದ ಕಲಾ ತಂಡದವರಿದ್ದಾರೆ. ಬೇರೆ ಬೇರೆ ಪ್ರಕಾರಗಳನ್ನು ಹೇಳ್ತಕ್ಕಂಥ ಹರಿಕಥಾ ಹಾಗೂ ವಚನವನ್ನು ಗಾಯನ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಅವರಿಗೆ ಆಹ್ವಾನ ತಲುಪಿದೆ ಏನೋ ಗೊತ್ತಿಲ್ಲ, ನಮಗಂತೂ ಒಂದು ಆಹ್ವಾನವೂ ಬಂದಿಲ್ಲ. ನಮಗೂ ಕೂಡ ಇವತ್ತು ಬೇಸರ ಆಗ್ತಾ ಇದೆ. ಯಾಕೆಂತಂದರೆ ಆ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸುವಂಥ ಒಂದು ಅವಕಾಶ ನಮ್ಗೆ ಬರಬೇಕಾಗಿತ್ತು. ನಮ್ಮ ಸಮಿತಿಯವರು ಅಥವಾ ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಯಾರು ನಮ್ಮನ್ನು ಕರೆದೇ ಇರೋದ್ರಿಂದ ನಮಗೆ ಕರೀದೆ ಹೋಗ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಅವ್ರೇನು ಉತ್ತರ ಕೊಡ್ತಾರೆ ಅಂದರೆ, ಸಾಹಿತ್ಯ ನುಡಿ ಹಬ್ಬ ಅಲ್ವಾ, ಯಾರನ್ನ ಕರಿಬೇಕು, ಎಲ್ಲ ನೀವು ವಾಲಂಟ್ರಿಯಾಗಿ ಬನ್ನಿ ಅಂತ ಇದ್ದಾರೆ. ಬಟ್ ನಾವು ಹೋಗ್ಲಿಕ್ಕೆ ಅಲ್ಲಿ ನಮಗೆ ಉಳ್ಕೊಳ್ತಕ್ಕಂಥ ವ್ಯವಸ್ಥೆ ಆಗ್ಬೋದು ಅಥವಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದಾಗಿರ್ಬೋದು, ಅವುಗಳೆಲ್ಲವೂ ಕೂಡ ನಮ್ಮ ಒಂದು ಆಹ್ವಾನವೂ ಇಲ್ಲೇ ಇರೋದ್ರಿಂದ ನಮಗೆ ಬೇಜಾರಾಗ್ತಾ ಇದೆ. ಆದರೂ ಕೂಡ ನಮ್ಮ ನುಡಿ ಹಬ್ಬ ಅತ್ಯಂತ ವೈಭವದಿಂದ ವಿಜೃಂಭಣೆಯಿಂದ ನಡೆಯಲಿ ಅನ್ನೋದು ನಮ್ಮೆಲ್ಲರ ಆಶಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗೊರೂರು ಚನ್ನಬಸಪ್ಪನವರು ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದಾರೆ.
ಹೌದು ಹೌದು ಹೌದು.
ಅವರು ಸಂಸ್ಕೃತಿಯ ಚಿಂತಕರು, ಹಲವಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಅವರು ಈ ನಾಡನ್ನು ಕುರಿತು, ರಾಷ್ಟ್ರವನ್ನು ಕುರಿತು, ಈ ಭಾಷೆಯನ್ನು ಕುರಿತು ಅದ್ಧೂರಿಯಾಗಿರ್ತಕ್ಕಂಥ ಮಾಹಿತಿ ಕೊಡುವಂಥ ಒಂದು ವಾತಾವರಣ ಇದೆ. ಹಾಗೂ ಹಲವಾರು ಸಂಸ್ಕೃತಿ ಚಿಂತಕರು, ದೊಡ್ಡ ದೊಡ್ಡ ವಿದ್ವಾನ್ ಪಂಡಿತರು ಆ ಕಾರ್ಯಕ್ರಮದ ಸಮ್ಮೇಳನ ಸಂವಾದದಲ್ಲಿ ಭಾಗವಹಿಸುವಂಥ ಒಂದು ವಾತಾವರಣ ಇದೆ. ಆದ್ದರಿಂದ ನಾವೆಲ್ಲರೂ ಹೋಗ್ಬೇಕಾಗಿತ್ತು. ನೋಡೋಣ, ಇರ್ತಕ್ಕಂಥ ಇನ್ನುಳಿದಂಥ ಸಮಯದಲ್ಲಾದ್ರು ಕೂಡ ನಮ್ಮನ್ನು ಸಮಿತಿಯವರು ಆಹ್ವಾನ ಮಾಡ್ಬೋದು ಅಂತಕ್ಕಂಥ ಒಂದು ಆಹ್ವಾನ ಮಾಡ್ಬೋದು ಅಂತೇಳಿ ಕಾಯ್ತಾ ಇದ್ದೇವೆ. ಒಂದು ವೇಳೆ ಅವರು ಕರೀಲಿಲ್ಲ ಅಂದಾಗ ನಾವು ಅಲ್ಲಿಗೆ ಬರುವಂಥ ವಾತಾವರಣ ಇಲ್ಲ. ಆದರೂ ಕೂಡ ನಮ್ಮ ಸಮ್ಮೇಳನ ಯಶಸ್ವಿಯಾಗಿ ನಡೀಲಿ. ಈ ನಾಡಿನ ನೆಲ ಜಲ ಭಾಷೆ ಉಳಿವಿಗಾಗಿ ನಾವೆಲ್ಲರೂ ನಮ್ಮನ್ನು ಸಮರ್ಪಿಸಿಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಮಯದಲ್ಲಿ ನಮ್ಮ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೀಲಿ ಅಂತೇಳಿ ತಾಯಿ ಭುವನೇಶ್ವರಲ್ಲಿ ನಾನು ಬೇಡ್ಕೊಳ್ತಾ ನನ್ನೊಂದು ಎರಡು ಅನಿಸಿಕೆಯನ್ನು ಮುಗಿಸ್ತೇನೆ. ಧನ್ಯವಾದಗಳು.
ತುಂಬ ತುಂಬ ಧನ್ಯವಾದಗಳು ಕಾಳಿಂಗಸ್ವಾಮಿ ಸಿದ್ಧಾರ್ಥ ಅವರೇ. ಇಷ್ಟೋ ತನಕ ಈ ಒಂದು ಸಮಯದ ಪರಿಮಿತಿಯಲ್ಲಿ ಒಂದು ಕನ್ನಡ ಸಾಹಿತ್ಯ, ಈ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು
Thank you sir. ಸಮ್ಮೇಳನ.
ಸಮ್ಮೇಳನದ ಒಂದು ಕುರಿತು ಒಂದಿಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ರಿ. ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು.
ಖಂಡಿತ ಸರ್, ಖಂಡಿತ ಸರ್, ಎಲ್ಲ.
ನಮಸ್ಕಾರ.